ಎಷ್ಟು ದಿನ ಆತು ಬಂದೇ ಇಲ್ಲ. ಏನು ಮಾಡಕತ್ತಾರ? ಜೋಳ ಹಸನ್ ಮಾಡಕತ್ತಾರ. ಬಿಸಿಲಂತ್ರು ಯವ್ವ ದೇವ್ರೆ, ರಣ ರಣ ಹೊಡಿತೈತಿ.
ಅಯ್ಯ ಬಂದೆ, ಏ ಒಮ್ಮೊಮ್ಮಲಾಗಿ ಬಂದ್ಬಿಟ್ಟೆ ಅಲ್ಲೇ.
ಹ್ಞೂ ರೀ, ಒಮ್ಮಲ್ಲೇ ಬಂದೆ ನೋಡ್ರಿ, ನಿಮ್ಗೆ ಸರ್ಪ್ರೈಸ್ ಕೊಡ್ಬೇಕಂತ. ಬ್ಯಾಸ್ರಾಗ ಆಗ್ತೈತ್ರಿ ನನಗೂ. ಜೋಳ ಹಸನ್ ಮಾಡಕತ್ತೀರಿ?
ಹ್ಞೂ, ಜೋಳ ಮಾಡಾಕತ್ತೀನಿ. ಎಲ್ಲ ಚಲ್ ಬಿಟ್ಟೈತಿ ನೋಡಿ. ದಿಕ್ಕದೊಳಗ ಅದು ಇದು ಗಾಡಿ ಬಂದಿತ್ತಲ್ಲ ಅದು ಟಮ್ಟ ಎಮ್ಮಿ ಅದು ರಿಕ್ಷಾ.
ಹ್ಞೂ ಹ್ಞೂ ರೀ. ಹ್ಞೂ ರೀ.
ಅಲ್ಲೇ ಚಲ್ಕೋತ ಬಂದೈತಿ, ಒಂದು 4 ಕಿಲೋ ಆಟ ಚಲ್ಕೋತ ಬಂದೈತಂತ.
ಅಯ್ಯೋ, ನೋಡ್ಕೊಂಡ್ ತರಕ್ ಬರಲ್ರಿ ಅವಂಗ?
ತರ್ಲಿಲ್ಲ ನೋಡು. ಅವ
ಚಲೋ ಕೆಲಸ ಮಾಡ್ತಾನ್ರಿ. ನೀವು ಅಂಥವ್ರಿಗೆ ಕಳ್ಸಿರಿ.
ಇಲ್ಲ, ಅವು ಅಲ್ಲಿ ಅಲ್ಲೇ ಚೀಲನೇ ಹರಿದೈತಂತ ಅದು.
ಹ್ಞೂ ಹ್ಞೂ ರೀ.
ಅದಕ್ಕೆ ಈಗ ಇಲ್ಲಿ ಎಲ್ಲ ಚಲಪಲಿ ಆಗೈತಿ. ಈಗ ಎಲ್ಲ ಆರಿಸಿ ಮಾಡಿ ಎಲ್ಲ ಮಾಡಾಕತ್ತೀನಿ. ಅದು ಹತ್ತಿ ಇದು ಮಾಡಿದ್ರಾಗ ಈ ಕಾಲೊಂದು ಬ್ಯಾನೆ ಆಕತ್ತೈತಿವ ನನಗೆ.
ಅಯ್ಯೋ, ಸಾವ್ಕಾಸ್ ನೋಡ್ಕೊಂಡ್ ಹತ್ರಿ.
ಏನು ಮಾಡ್ಬೇಕು, ಸಾಕು ಸಾಕಾಗೈತಿ.
ಅದ್ರಾಗ ಪ್ಯಾಂಟೂನಿಗೆ ಒಂದು ಇಲ್ರಿ. ಜೋಳ ತಂದಿಟ್ಟು ಎಲ್ಲಿ ಹೋಗ್ಯಾನ್ರಿ ಅವ ಬುಳಪ್ಪ?
ಅಯ್ಯೋ, ಯಾಕಡೆ ಹೋದ್ನೇನವ, ಹೋದ್ ನೋಡಿ ಹಿಂಗಿಟ್ಟು ರೈಟ್ ಅಂದ್ಬಿಟ್ಟವ.
ಹೋಗ್ಬಿಟ್ನನ್ರಿ ಹೊರಗೆ?
ಹ್ಞೂ.
ಬರೇ ಹರಿಗಾಡ್ದ, ನಾ ಇಲ್ಲ ಅಂತ ಹರಿಗಾಡ ಹರಿಗಾಡ್ದ ನೋಡ್ರಿ. ಇಲ್ಲೇ ಆಗೈತಿ ಮನಿ.
ಮತ್ತು ಹಂಗೆ ಹಾಕದವ ಮನ್ಯಾಗ ಹೆಣ್ಮಕ್ಳು ಆದಂಗೆ ಯಾವಾಗ ಆಗಂಗಿಲ್ಲ. ಮತ್ತು ನನ್ನ ಮಾತೇನು ಕೇಳ್ತಾನೆ ನಾವ?
ಹೌದ್ ನೋಡ್ರಿ.
ಕೇಳುದಿಲ್ಲ ಅವ.
ನಾ ಇದ್ನಿ ಅಂದ್ರೆ ಬೇಷ್ ಬಿಡ್ತಿದ್ದೆ ರೀ, ಕುಂದಿರ್ತಿದ್ದ ರೀ ಮನ್ಯಾಗ.
ಎಲ್ಲಿ ಹೋಕ್ಯಪ್ಪ ಅಂತಂದ್ರೆ ಆಯ್ತು ಬೇ, ಈಗ ಇಲ್ಲೇ ಹೋಗಿ ಬರ್ತೀನಿ ಅಂತಂತಾನ ಹೊಕ್ಕಾನ. ಹ್ಞೂ, ವಾಕಿಂಗ್ ಗೀಕಿಂಗ್ ಮಾಡಾಕತ್ತಿಲ್ವಾ?
ಮಾಡಾಕತ್ತೀನ್ರಿ, ಅಲ್ಲೇ ಊಟ ಮಾಡಿ ವಾಕಿಂಗ್ ಅದು ಮಾಡ್ತೀನಿ ರೀ.
ಹ್ಞೂ, ಒಟ್ಟು ಊಟ ಗೀಟ ಮಾಡು ಚಂದ.
ಹ್ಞೂ ರೀ.
ಅದೇ ಇಲ್ಲ, ಆರಾಮದಿ ಇಲ್ಲ?
ಹ್ಞೂ ರೀ, ಆರಾಮದೀನಿ ರೀ.
ಹ್ಞೂ.
ನೀವು ಆರಾಮದೀರಿ ಇಲ್ರಿ? ನಾ ಹೋಗಿನಂತ ಕೆಲಸ ಭಾಳ ಹತ್ತಿರ್ಬೇಕ್ರಿ ನಿಮಗೆ.
ಹ್ಞೂ. ಏ ಏನ್ ನೀ ಇದ್ದಂತ ಮಾಡಾಕತ್ತೀರಿ? ನಾ ಬಾರಿ ಕಾಲ 20 ವರ್ಷ ಆತ್ ನಾ ಮಾಡಾಕತ್ತಿ. ಈಗ ಒಂದ್ 2 ವರ್ಷ ಆತ್ ನೀವು ಬಂದ್ ಕೇಸಿ ನನಗೆ ಬಿಡುಗಡೆ ಆಗತ್ತೇನು? ನನ್ನ ಮಕ್ಳು ಮರಿ ಎಲ್ಲ ನಾ ಮಾಡಾಕಿನಿ ಅಲ್ಲ, ನನಗೇನು ಮಾಡಂಗಿಲ್ಲ. ನೀವೊಂದು 2 ವರ್ಷ ಏನು ಬಂದ್ ಕೇಸಿಂದ್ರ ಮಾಡಿದ್ರೆ ಮಾಡ್ದಂಗೇನ ಅದು? 20 ವರ್ಷ ಆತ್ ನಾನು ಮಾಡಾಕತ್ತಿ, ಈಗೆಲ್ಲ ಆಗಲ್ಲ.
ಚಲೋ ಆತು ಇವ್ರದ್ದು.
ಏನೋ ಗುಣ್ಗಾಕತ್ತೀರ?
ಹಾಂ, ಏನೂ ಇಲ್ಲ ಹೇಳ್ರಿ. ಇದು ಚಾ ಆತಿಲ್ರಿ?
ಚಾ ಯಾರು ಮಾಡ್ಕೊಡ್ಬೇಕು?
ಮತ್ತು ವರ್ಷಾನ ನೀವು ಮಾಡ್ಕೊತ ಬಂದಿರಿ ಇಲ್ರಿ, ಚಾ ಮಾಡ್ಕೊಂಡು ಕುಡಿಬೇಕ್ರಿ.
ಈಗ ಬಂದಿ ಇಲ್ಲ, ಮಾಡ್ಕೊಡು ಈಗ ಒಂದಿಟ್ಟು.
ಹಾಂ, ಆಯ್ತು ಆಯ್ತು. ಬರ್ರಿ ಬುಳ್ಳ ಬರ್ರಿ, ಹಾಲು ತರಿಸಿ ಮಾಡ್ತೀನಿ ರೀ.
ಆತ ಬರುತ್ತಾಕ ನಾ ಇಲ್ಲ ಕುಂದ್ಲೆ.
ತಡ್ರಿ, ಮಾಡ್ರಿ ಕೊಡ್ತೀನಿ ರೀ. ಡಿಕಾಷನಾರ ಮಾಡ್ಕೊಡ್ತೀನಿ ತಡ್ರಿ.
ಡಿಕಾಸ್ ಬ್ಯಾಡ ನನಗ, ಕರಿಚಾ ಮಾಡ್ಕೊಡು.
ಮತ್ತು ನಾನು ಅದೇ ಹೇಳ್ದೆ ರೀ ನಿಮಗೆ, ಡಿಕಾಷನ್ ಮಾಡ್ಕೊಡ್ತೀನಿ ಅಂತ.
ಮತ್ತೇನು ಪ್ಯಾಷನ್ ಪ್ಯಾಷನ್ ಮಾತಾಡಿದ್ರೆ ನಮ್ಗೆ ಏನು ಗೊತ್ತಾಗಬೇಕು?
ಅದೇ ರೀ, ಖರ್ಚ ಅಂದ್ರು ಅದೇ ರೀ, ಡಿಕಾಷನ್ ಅಂದ್ರು ಅದೇ ರೀ, ಎರಡು ಒಂದೇ ರೀ. ಗೊತ್ತಾತ್ರಿ ಈಗಾರ?
ನನಗೆ ಅದನ್ನೇನು ಗೊತ್ತಾಗಿಲ್ಲ. ನಾ ಏನು ಹೇಳ್ತೀನಿ ಅದನ್ನ ಮಾಡ್ಬೇಕು ನೀನು.
ಕಾಫಿಯಾರು ಮಾಡ್ಕೊಡ್ಲೇನ್ರಿ?
ಒಟ್ಟು ಯಾವ್ದಾರ ಡಿಕಾಸಿ ಪಿಕಾಸಿ ಅನ್ಕೋತ ಕುಂದ್ರಬೇಡ ನನಗೆ.
ಇಲ್ಲಾಂದ್ರೆ ಟೀ ಮಾಡ್ಬಿಡ್ತೀನಿ ಬಿಡ್ರಿ. ಟೀ ಕುಡಿತೀರಾ?
ಟೀ ಅಂದ್ರೆ ಏನದು?
ಚಾ ಕುಡಿತೀರಾ, ಟೀ ಕುಡಿತೀರಿ?
ಯಾವ ಕರಿಚಾ ಮಾಡುವಾಗ ಯಾವ ತಲೆ ತಿನ್ಬೇಡ ನೀನು. ಇಟ್ಟು ತನ ನನ್ಗೆ ರಗಡಾಗೈತಿ.
ಹ್ಞೂ, ಆಯ್ತು.
ಬಡವನ ಮಗಳಾದರೂ ಕಪ್ಪಾಗಿರಬಾರದು, ಹೆಣ್ಣು ಹಡೆದ ತಾಯಿಗೆ ಎಂದು ಬೈಯಬಾರದು.
ಏನಾರ ಒಂದ್ ಮಾಡಿದ್ರೆ ಆತ್ ಬಿಡ್ರಿ. ಬಂದ ನೋಡ್ರಿ ಅವ ಕರಿಯಪ್ಪ ಚರಿಗೆ ಹಿಡ್ಕೊಂಡು. ಎಟ್ರ ಹರಿಗಾಡ್ತೇಯಪ್ಪ, ಎಟ್ರ ಸಲ ಹೇಳಕ್ ಹೋಕಿ.
ಮತ್ತ ಅವ್ನ ಕೆಲ್ಸ ಏನೈತೆ? ಆ ದಿಕ್ಕದ ಜೋಳ ಚೀಲ ಆ ಕಡೆ ಈ ಕಡೆ ಒಗದ್ ಕೇಸಿ ರೈಟ್ ಅಂದ್ಬಿಟ್ಟವ.
ಎಟ್ರ ಕರ್ಗಾಗೇನ್ರಿ ನಿಮ್ಮ ಸುಟ್ಟು ಬದ್ನಿಕಾಯಿ ಆಗ್ಯಾನಲ್ರಿ, ಜಳಕಾರ ಮಾಡ್ತಾನಿಲ್ರಿ.
ಅಲ್ಲ, ಕರ್ಗಿದ್ರು ಕಳ ಹೆಂಗದ ನಾವು ಅಂತವನಿಗೆ ಪ್ರೀತಿ ಮಾಡಿಲ್ಲ ನೀನು?
ಮತ್ತೇನ್ ಮಾಡ್ಬೇಕ್ರಿ, ಪ್ರೀತಿ ಕುರುಡ್ ಅಂತಾರ. ನಾನು ಅವ್ನ ಮಕ ನೋಡೇನ್ ಲವ್ ಮಾಡಿಲ್ರಿ, ಮನಸ್ ನೋಡಿ ಲವ್ ಮಾಡ್ದೆ ರೀ. ಇರ್ಲಿ ಬಿಡ್ರಿ.
ನಿಮ್ಮಿಬ್ಬರದು ಮುಗೀತಂದ್ರೆ ಬರ್ತೀನಿ ನಾನು. 4-5 ತಿಂಗಳು ಆರಾಮ್ ಸಂಪಿತ್ತು ನೋಡು. ತನ್ನ ಪಾಡಿಗೆ ತಾ ಕೆಲಸ ಮಾಡ್ತಿದ್ಲು, ಇರ್ತಿದ್ಲು ಮನ್ಯಾಗ. ಆಕಿನೂ ತನ್ನ ಪಾಡಿಗೆ ತಾ ಅಲ್ಲೇ ಮಾಡಿ ಹಾಕ್ತಿದ್ರು, ತಿಂತಿದ್ಲು. ಚಲೋ ಮಾಡಿಬಿಟ್ರಿ ಇಲ್ಲಿ ಬಂದು ಇಬ್ರು ಒಟ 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 ಈಗ.
ನಾವ್ ಮಾತಾಡ್ತೇವೆ, ಏನಾರ ಅಂತೇವೆ, ಅದನ್ನ ತೊಗೊಂಡ್ ಏನ್ ಮಾಡವ ನೀನು? ಈಗ ಏನಾರ ಕಿರ್ಕ್ ಮಾಡ್ದೆ ಅಂದ್ರೆ ಗಚ್ಚ ಕೊಡ್ತ ನೋಡಿ ನಿನ್ಗೆ, ಹುಷಾರಿರ್ ನೀನು.
ಹೌದ್ ನೋಡ್ರಿ, ಬಂದ ಬಿಡ್ತಾನ ನಡ್ಬರ್ಕ್ ನಂದೊಂದ್ ಎಲ್ಲಿ ಇಡ್ಲಿ ಅಂತ. ಅತ್ತಿ ಸೊಸಿ ನಡ್ಬರ್ಕ್ ಎದಕ್ ಬರ್ತೀನಿ ನೀನು?
ಅವ್ನ್ ಗೊತ್ತಿದ್ರಲ್ಲ ಏನಾರ ಏನಾರ ಹೇಳಾಕ. ಅವ್ನ ಕೈಯಾಗ ಸಿಕ್ಕ್ರ ಅಂದ್ರೆ ಗಜ್ಜ ಕೊಡ್ತೀನಿ, ಆದ್ರೆ ಓಡ್ ಹೋಗ್ಕನವ, ಸಿಗಂಗಿಲ್ಲ ನನ್ನ ಕೈಯಾಗ. ಸಣ್ಣವ್ರ ಇದ್ದಾಗ ಎಡ್ ಹೊಡ್ಯಾಕ ಹೋದ್ರ ಎಡ್ಡು ಕೈ ಹಿಡ್ಕೊಂಡ್ ಬಿಡ್ತಿದ್ನು ನೋಡ್.
ಹೌದ್ರಾ?
ಹೊಡ್ಯಾಕ ಹಾಕಿದ್ದಿಲ್ಲ, ಹಂಗ ಮಾಡ್ತಿತ್ತಿದ್ ಹುಡುಗ.
ಹ್ಮ್ ಹ್ಮ್ ಕಟ್ಟಿ ಹಾಕಿ ಹೊಡಿಬೇಕ್ರಿ ನೀವು ಅವರಿಗೆ, ಹಂಗ ಹೊಡಿತಾರನ್ರಿ?
ಹ್ಮ್. ಕಟ್ಟಿ ಯವ್ವ ಸಿಗಂಗಿಲ್ಲವ.
ನೀವು ಒಂದ್ ಕೆಲಸ ಮಾಡ್ಬೇಕ್ರಿ, ಮಕ್ಕೊಂದಿರ್ತಾನಿಲ್ರಿ, ದರ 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 ಎಳ್ಕೊಂಡ್ ಹೋಗಿ ಪಟ್ಟನ ಕಟ್ಟಿ ಬಿಡ್ಬೇಕ್ರಿ, ಕಟ್ಟಿ ಹೆಕ್ಕೊಂಡ್ ಜಡಿಬೇಕ್ರಿ.
ಹ್ಮ್. ಅದು ಭಾರಿ ಐಡಿಯಾ ಚಲೋ ಕೊಟ್ಟಿ ನೋಡಿ ನನಗ.
ಹ್ಞೂ ಮತ್ರಿ.
ಈ ಸಲ ಆಟ ಮಾಡ್ತೀನಿ ನೀನು.
ಹಾಂ, ಮಕ್ಕೊಂದಾಗ್ರಿ.
ನಮ್ಮ ಇಬ್ಬರು ನಡು ಬಂದಂದ್ರ ಆಟ ಮಾಡ್ತೀನಿ ಕಪ್ಪಿರ್ ನೀನು.
ಹಾಂ, ಕಾಟ ಕಟ್ಟಿ ಬಿಡ್ರಿ.
ಹಾಂ, ಭಾಳ ಆಗೀತ ಅವಂದು.
ನಾ ಇರ್ಲಾರ್ದಾಗಾರ ಮಾತಾಡ್ರಿ, ಅವನು ಮುಂದೆ ಕುಂತೀನಿ, ನಾನು ಅಂಜಿಕಿಲ್ಲ.
ಮನಿ ಮುಂದೆ ನಾ ಅಂಜಂಗಿಲ್ಲ, ನಿನ್ಗೆ ನಾ ಅಂಜಲೆ?
ಅವ್ರ ಅಂಜಲ್ ನಿನಗ, ನಾ ಅಂಜ್ಬೇಕನ?
ನನ್ನ ಮರ್ಯಾದೆ ನೀವು ತೆಗಿಯಾಕತ್ತಿಲ್ಲ, ನನ್ನ ಮರ್ಯಾದೆ ನಾನೇ ತಗೊಳಕತ್ತೀನಿ. ಸುಮ್ಮ ಒಂದು ಸೀನ್ ಬಂದು ಹೋಗ್ಬೇಕು ನಾನು ಇಲ್ಲ ಅಷ್ಟೇ. ಜಾಸ್ತಿ ಹೊತ್ತು ನಿಂತೆ ನಂದ ಮರ್ಯಾದೆ ಹೋಗೋದಿಲ್ಲ. ನನ್ನ ಯಾರೂ ನೋಡಲ್ಲ, ನೀವು ನೋಡ್ತಾರ. ನೀವು ಮಾತಾಡ್ರಿ. ಸಂಡಾಸ್ ಹತ್ತೈತಿ ನನಗೆ, ಶಕ್ತಿ ಇರ್ಲಾರ್ದಂಗೆ ಆಗಿ ತೊಗೊಂಡ್ ಮಕ್ಕೋತ್ ನಾನು.
ಅಲ್ಲ, ನೀನು ಬಂದು ಇಲ್ಲಿ ನಿಂದ್ರ ಅಂತ ಅನ್ನೋರು ಯಾರು? ನಿನಗೇನು ಅಂದಿದ್ದ ಆಡಿದ್ದ ನೀನೇ ತಕ್ಕೊಳಕತ್ತಿಲ್ಲ ಮರ್ಯಾದೆ. ಹೋಗ, ಅವ್ನ ಮಾತೇನು ಕೇಳ್ತಿ, ಹೋಗ, ಬಾಟಿ ಬರ್ಲಾರ್ದ ಅದ, ಹೋಗಿ ಚಾ ಮಾಡಿ ಹೋಗು.
ಬರೋದ ವಾರಕ್ಕೊಮ್ಮೆ ತಿಂಗಳಿಗೊಮ್ಮೆ ಬರ್ತಿ, ಬಂದಾಗ ಏನು ಮಾಡಾಕತ್ತಿ, ಹೆಂಗದಿ, ಉಂಡ್ಯಾ ತಿಂದ್ಯಾ ಅಂತ ಕೇಳೋದು ಬಿಟ್ಟು ಅವ್ರ ಜೋಡಿ ಕೂಡಿ.
ನೀ ಏನು 20 ಕಿಲೋಮೀಟ್ರ್ ದೂರ ಅದೇನು? ಇಲ್ಲೇ ಬಾಜು ಹನಿಕೆ ಹಾಕಿದ್ರೆ ನಾ ಎಲ್ಲಿ ಕಾಣ್ತೀನಿ, ಅಲ್ಲಿ ಕಾಣ್ತೀನಿ. ಮುಂಜಾನೆನೂ ಅದೇ ಮಕ್ಕ, ಮಧ್ಯಾಹ್ನ ಅದೇ ಮಕ್ಕ, ಸಂಜೆಗೂ ಅದೇ ಮಕ್ಕ, ಇಲ್ಲೇ ಇರ್ತೀವ.
有人。
ಇವ್ರೇ ಚಾ ಮಾಡ್ಕೊಡೋಣಕತ್ತಾರಲ್ಲ, ಏನು ಮಾಡ್ಬೇಕು? ನಾನು ಅಲ್ಲಿ ಬ್ಯಾಸರ ಆಗುತ್ತೆ ಅಂತ ಇಲ್ಲಿ ಬಂದು ಕುಂತ್ರ ಇವರು ನಾನು ಚಾ ಮಾಡು ಅದು ಮಾಡು ಅಂತ ಗಂಟು ಬಿದ್ದಾರ. ಏನಾರ ಒಂದು ಹೇಳ್ತೀನಿ ತಡಿವ. ಅಲ್ರಿ, ನಿಮ್ಮ ಬರೋದ ಸೊಸಿ 3 ತಿಂಗಳಿಗೊಮ್ಮೆ 6 ತಿಂಗಳಿಗೊಮ್ಮೆ ಬಂದು ಹೊಂಟೀನಿ ರೀ, ಒಂತಟ ಚಾ ನೀವ ಮಾಡ್ಕೊಡ್ರಿ.
3 ತಿಂಗ್ಳ್ಕೊಮ್ಮೆ ಬರಾಕ ಏನೈತಿ ಮತ್ತೆ? ಇಲ್ಲೇ ಅದೇ ಅಲ್ಲ. ಸಂಜೆಗೆ ನೋಡಿದ್ರೆ ಅದೇ ಮಾರಿ, ಮುಂಜಾನೆ ನೋಡಿದ್ರೆ ಅದೇ ಮಾರಿ. ಭಾಳ ದೂರ ಅದೇನು ಏನಾರ?
ಭಾರಿ ಭಾರಿ ಸೂಪರ್ ಸೂಪರ್ ಭಾರಿ ಕೊಟ್ಟಿ ಪಂಚ್. ಕೆರೆ ನೀರು ಕೆರೆಗೆ ಚೆಲ್ದಂಗ ಆತ್ ನೋಡು.
ಹಂಗಲ್ರಿ ನಿಮ್ಮ, ನನಗ ಬೈಕ್ ಆಗೈತ್ರಿ, ಅದಕ್ಕ ಅಲ್ಲಿಂದ ಓಡ್ ಬಂದೀನ್ರಿ ನಾನು. ಸುಮ್ಮನೆ ಬಂದೀನಿ ಅಂತ ಮಾಡ್ರಿ ಏನ್ರಿ ನೀವು? ನನಗ ಬೈಕ್ ಆಗೈತ್ರಿ, ಅದಕ್ಕ ಓಡ್ ಬಂದೀನ್ರಿ ಅಲ್ಲಿಂದ. ನಿಮ್ ಕೈಯಂದು ಚಾ ಕುಡಿಬೇಕಂಗ ಆಗೈತ್ರಿ ನನಗ.
ಹೌದಾ? ಹಾ ಸರಿ, ಹಂಗಾರೆ ಚಾ ಮಾಡ್ಕೊಟ್ಟು ಬಿಡ್ತೀನಿ ಸರಿಯವ.
Plan workout. ಇವ್ವ ಈಗ ಆರಾಮ್ ಕುಂದಿರ್ತ ನೀವ, ಮಸ್ತ್ ಕೇಟಿ ಮಾಡ್ಕೊಂಬರ್ರಿ, ಚಾ ಮಾಡ್ಕೊಂಬರ್ರಿ.
ಈಗ ಇವೆಲ್ಲ ಒಳಗಿಟ್ಟು ನಿನಗೆ ಚಾ ಮಾಡ್ಕೊಡ್ತೀನಿ. ನೀ ಸ್ವಚ್ಛ ಕಸ ಹುಡುಗಿ ನೀರು ಹಾಕಿ ನೀರು ಹೊಡೆದು ರಂಗೋಲಿ ತೆಗೆದ್ಬಿಡು, ಬಂದ್ಬಿಡ್ತೀನಿ. ಪಟಕ್ಕನೆ ಚಾ ಮಾಡಿ ತಂದು ಕೊಟ್ಬಿಡ್ತೀನಿ.
ಇದೇನು ಬಂತೇವ್ ಬಲ. ಹೌದು, ನಾ ಯಾಕೆ ಚಿಂತೆ ಮಾಡಾಕತ್ತೀನಿ? ಅದಾನಲ್ಲ ನನ್ನ ಗಂಡ, ತಡಿ ಅವಂಗ ಕರೆಸ್ತೀನಿ. ಪ್ರೇಮ್ ಕುಮಾರ
ಸುಮ್ಮ ಕುಂದ್ರಲಿಕ್ಕೆ ಏನಾಯ್ತಾ?
ಬಾ ಬಂಗಾರ ಸ್ವಲ್ಪ ಇಲ್ಲಿ.
ಏನಾಯ್ತು ಕರ್ದಲ್ಲ?
ಅಯ್ಯೋ ನನ್ನ ಬಂಗಾರ, ಎಟ್ಟೋಡ್ ಬಂದೆ ನೀನು?
ಮತ್ತು ನೀ ಬಂಗಾರಿ ಅಂತ ಕರ್ದೆಲ್ಲ, ಅದಕ್ಕೆ ಓಡಿ ಬಂದೆ.
ಈಗ ನನಗೆಷ್ಟು ಪ್ರೀತಿ ಮಾಡ್ತೀನಿ.
ನಿನಗ ನೀನಾಗ ಜಿಗಿದು ಬಂದಿಲ್ಲ, ಹಂಗೆ ದಿನ ಜಿಗಿತು ನಿನ್ನ ಸಂಬಂಧ.
ಹ್ಞೂ ಹೌದು. ಹೌದಾ?
ಹ್ಞೂ
ವಾ, ಎಷ್ಟು ಶಾನೆ ಅದೇಪ್ಪ. ಈಗ ಆಯ್ತಲ್ಲ, ನನ್ನ ಮ್ಯಾಗ ಎಷ್ಟು ಪ್ರೀತಿ ಇದೀ ನೋಡು.
ಹ್ಞೂ
ಈ ಸದ್ದ ಅತ್ತಿ ಬರುಟ್ಲೆ ಕಸ ಹುಡುಗಿ ನೀರು ಹೊಡೆದು ರಂಗೋಲಿ ಹಾಕ್ಬೇಕು ನೋಡ ನೀನು, ಅದೇ ಗೊತ್ತಾಗತ್ತೆ ನನಗೆ ಪ್ರೀತಿ ಎಷ್ಟೈತ.
ಹಾಂ ಹ್ಞೂ ಹ್ಞೂ ಅಷ್ಟೇ?
ಹಾಂ.
ಅಯ್ಯೋ, ನಾನು ಏನು ಹೇಳ್ತಾಳ ಅಂತ ಅಂಜಿಬಿಟ್ಟಿದ್ದೆ. ಹಿಂಗೋಗಿ ಹಿಂಗೆ ಬರ್ತ ನೋಡಿ ಅದು ಕಣ್ಣು ಮುಚ್ಚಿ ಕಣ್ಣು ತೆಗೆದ್ರೊಳಗೆ ಎಲ್ಲ ಚಕ ಚಕ್.
ಹ್ಞೂ ಶಾನೆ. ಓ
ಎಲ್ಲ ಚಕ ಚಕ್ ಆಯ್ತು ನೋಡಿ ಎಲ್ಲ ಕೆಲಸ.
ಹಾಂ, ಶಾನೆ ನೋಡು ನನ್ನ ಬಂಗಾರಿ. ನನ್ನ ಮ್ಯಾಗ ಪ್ರೀತಿ ಇದ್ರೆ ಹೊಳ್ಳಿ ಹ್ಯಾಂಗೆ ಬಂದು ಹಂಗೆ ಹೋಗಿ ಕುಂತ್ಬಿಡು ನೋಡು.
ಹೌದಾ? ಆಯ್ತಾ, ನಿನ್ನ ಜೋಡಿ ಕುಂದಿರ್ತಿದ್ನಲ್ಲ ಇನ್ನೊಂದು 10 ನಿಮಿಷ.
ಏ ಹಂಗೆ ಒಟ್ಲಿದ್ದಾಗ ಗಂಡ ಹೆಂಡ್ತಿ ಮಾರಿ ಮಾರಿ ನೋಡ್ಬಾರ್ದು, ಹೋಗಿ ಒಳಗೆ ಹೋಗು.
ಈಗ ತಗೋ.
ತಂದ್ರೆ ಹಾಂ ಬಿಡ್ರಿ, ಭಾಳ ಆಸೆ ಆಗ್ಬಿಟ್ಟಿತ್ತು ನೋಡ್ರಿ ಚಾ ಕುಡಿಬೇಕಂತ.
ಕುಡಿಯವ.
Thanks ರೀ.
ಕಸ ಹುಡುಗಿದೆ
ಹ್ಞೂ ರೀ, ಹುಡುಗಿ ನೋಡ್ರಿ.
ಹಿಂಗ?
ಇಲ್ರಿ, ಅದು ಹೊಟ್ಟೆ ಬಂದೈತಲ್ರಿ, ಬಗ್ಗಾಕ ಆಗವಲ್ತ್ರಿ, ಅದಕ್ಕೆ ಹಿಂಗೆ ಹಿಂಗೆ ಸ್ವಲ್ಪ ಇದು ಆಗೈತ್ರಿ.
ಹೌದು ಬರಾಬರಿ. ರಂಗೋಲಿ ಹಾಕಿಲ್ಲಲ್ಲ ಮತ್ತ?
ಅದು ರೀ ಹುಡುಕ್ಯಾಡಿದೆ ರೀ, ಸಿಗ್ಲಿಲ್ರಿ. ಅದಕ್ಕೆ ಹೊತ್ತು ಮುನಿಗೈತ್ರಿ, ಎಲ್ಲಿ ಹಾಕುದ್ ಬಿಡಂತ ಸುಮ್ ಬಿಟ್ಟೆ ರೀ.
ಇರ್ಲ, ಚಾ ಕುಡಿ.
ಮಸ್ತ್ ಆಗಿತ್ತು ನೋಡ್ರಿ, ಈಗ ಆಸೆ ತೀರ್ತು ನೋಡ್ರಿ ನನಗೆ. ಬಸ್ರಿ ಬೈಕ್ ಮುಗೀತು ನೋಡ್ರಿ.
ಆಯ್ತಾಳ, ನೀ ಕುಡ್ದೆ ಎಲ್ಲ ಚಲೋ ಆತು ಬಿಡವ.
ಹಾಂ ರೀ, ಅಡ್ಗೆ ಏನು ಮಾಡ್ತೀರಿ?
ಅಡಿಗೆ ಏನು ಮಾಡ್ಬೇಕಂತ ಮಾಡಾಕತ್ತೀನಿ, ಒಂದಿಟ್ಟು ಬ್ಯಾಳಿ ಮಾಡ್ತೀನಿ.
ಏನು ಅಡ್ಗೆ ಯಾರು ಮಾಡ್ತಿರಿಲ್ರಿ? ಎಷ್ಟು ತೆಳ್ಳಗಾಗ್ಬಿಟ್ಟಾನ್ರಿ ನನ್ನ ಗಂಡ. ನಾ ಹೋದನ್ ಸುಟ್ಟು ಯವ್ವ, ನಾ ಇದ್ದಾಗ ಎಷ್ಟರ ದಪ್ಪ ಇದ್ದಾರ ನೋಡ್ರಿ ಇಲ್ಲಿ.
ಹೌದಾ?
ಹ್ಞೂ ಮತ್ರಿ,
ಬಾರಿನ ಕಾಲ ನೀನೇ ಇದ್ದೆ ನನ್ನ ಮನ್ಯಾಗ ಅಡ್ಗೆ ಮಾಡಿ ಹಾಕ ನನ್ನ ಗಂಡ ಸೊರ್ಗ್ಯಾನ ಅಂತ ಹೇಳ್ತಿಯಲ್ಲ ನೀನು. 20 ವರ್ಷ ಆತು ನಾನು ನನ್ನ ಮಗಗೆ ನಾ ಹೆಂಗೆ ಜೋಪಾನ ಮಾಡ್ಬೇಕು ಅನ್ನೋದು. ಈಗ ಒಂದು 2 ದಿನ ಬಂದಾಳ, ಮತ್ತು ನಾನು ಗಂಡ ಎರಡು ಸೊರ್ಗೆ ಅಷ್ಟು ಚಿಂತೆ ಮಾಡಾಕಿದ್ರೆ ಅಲ್ಲಿಂದ ತಾವ್ರ ಮನೇಲಿ ತಂದು ತಂದು ಉಣಿಸ್ಬೇಕು.
ನೀವು 20 ವರ್ಷ ಏನು ನೋಡ್ಕೊಂಡಿರಿ, ನಾ ಬರೀ 2 ವರ್ಷ ಒಳಗೆ ಹೆಂಗೆ ಮಾಡಿ ನೋಡ್ರಿ, ಪೈಲ್ವಾನ್ ಪೈಲ್ವಾನ್ ಮಾಡೀನ್ರಿ, 20 ವರ್ಷ ನೋಡ್ಕೊಂಡಾರ ಅಂತ.
ಏನೋ ಅಂದ್ಯಲ್ಲ?
2 ವರ್ಷ ಒಳಗೆ ನೋಡ್ಕೊಂಡಿನ್ರಿ ನಾನು, 20 ವರ್ಷ ಒಳಗೆ ನೋಡ್ಕೊಂಡಿ.
ಯವ್ವ ಅವೆಲ್ಲ ಭಸ್ಮ ಅಕ್ಕಿ ತಿನ್ನಿಸಿ ಅದನ್ನ ತಿನ್ನಿಸಿ ಹೊಟ್ಟಿ ಬೆಳೆಸಿರಿ ನೀವು.
ಭಸ್ಮ ಅಲ್ರಿ ಅದು, ಬಾಸ್ಮತಿ ರೀ.
ಹಾ ಅದೇ ಹೊಟ್ಟಿ ಬೆಳೆಸಿರಿ ನೀವು. ನಾ ಹಂಗಿಲ್ಲ, ನಾನು ಬರೇ ರೊಟ್ಟಿ ಪಲ್ಯ ಅದು ಊಟ ಹೆಂಗಿರುತ್ತ, ಇದು ಭಸ್ಮ ಹಾಕಿ ತಿನ್ನಿಸಿ ಹೆಂಗ್ ಮಾಡಿರಿ ನೋಡಿ ನೀವು. ಹೇಳಕ್ಕಾಗಲ್ಲ ಕುಂದ್ರಕ್ಕಾಗಿಲ್ಲ, ಹಂಗೆ ಮಾಡಿಟ್ರಿ ನಿಮ್ಮ ಕೈಯಾಗ ಸಿಕ್ಕೇಸಿ ನನ್ನ ಮಗ.
ಏನೇ ಅಲ್ರಿ, ಈಗ ನೋಡ್ರಿ ಒಂದ್ ಸೊಂಟೆಗೆ ನನ್ ಜೋಡ ಇದ್ದಾಗ ಎಷ್ಟ್ ದಪ್ಪ ಇದ್ದಾರಿ, ಎಷ್ಟ್ ಚಂದ ಇದ್ದಾರಿ ಗುಂಡು ಗುಂಡಕ್ಕ.
ನಾನು ಜವಾರಿ ಮಾಲ್ ತಿನ್ನಿಸಿ, ನೀನು ಅದು ಬರೀ ಹೈಬ್ರಿಡ್ ಮಾಲ್ ತಿನ್ನಿಸ್ಕೇಸಿಂದ್ರ ಎಲ್ಲ ಭಸ್ಮ ಮಾಡೀನಿ ಹುಡುಗ.
ನೀವೇನ್ ಭಸ್ಮ ಭಸ್ಮ ಅಂತ ಹಚ್ಕೊಂಡ್ ಕೂತ್ರಿ? ಭಸ್ಮ ಅಲ್ರಿ ಅದು, ಬಾಸ್ಮತಿ ರೀ.
ನನಗೆ ಅನ್ನಕ್ ಬರಂಗಿಲ್ಲ, ಯಾವ್ದಾರ ಒಂದು ಹೇಳೋದು ಮತ್ತೆ ಮಾತಾಡ್ಲಾಕ ಮತ್ತೆ ಅದ್ರ
ಅನ್ನಕ್ ಬರ್ಲಿಲ್ಲ ಎದಕ್ಕಂತೀರಿ? ಎಂತ ಚಂದ ಇದ್ದ ಗಂಡಗ ಎಲ್ಲ ಸೊರಗಿಸಿಟ್ಟಾರ. ಒಂದ್ ಸ್ವಲ್ಪ ಏನಾರ ಮಾಡಿ ಹಾಕ್ರಿ ಅವಂಗ ಚಲೋ ಚಲೋ.
ಈಗ ಆ ಕಡೆ ಒಂದಿಟ್ಟು ಈ ಕಡೆ ಒಂದಿಟ್ಟು ಇಟ್ಟು ಕಸ ಬಳದ್ ಕೇಸಿ ಅಲ್ಲಿ ಕುಂತಾರೆ ಕೂತ್ ಬಿಟ್ಟಿದಿ, ಒಂದಿಟ್ಟು ಚಾ ಕುಡ್ದೇನು ಮತ್ತೆ ಮಾತು ಬರಾಕತ್ತ ನಿನಗ.
ನೀವೇನ್ರಿ, ನೀವು ಯಾವಾಗಾರ ಒಂದಿನ ಬಂದಿರ್ತೀನಿ, ಬರೇ ವಟ ವಟ ಕಿರಿಕಿರಿ, ಬರೀ ಜಗಳನೇ ತೆಗದು ತೆಗೆದು ಕಳಿಸ್ತೀರಲ್ರಿ.
ಏ ನಾಲ್ ಜಗಳ ಗಂಟೆ ನೀ ಜಗಳ ಗಂಟೆ ಈಗ ಬರೋಣ ನೋಡಿ ಚಾಲು ಮಾಡಿಬಿಟ್ಟಿ ನೋಡು.
ನೀವು ಚಾಲು ಮಾಡ್ದಿಲ್ಲ, ನಾ ಚಾಲು ಮಾಡ್ತೀನಿ ಇಲ್ರಿ.
ಏ ಎದಕ್ಕೆ ಬರ್ತೇವ ಸುಮ್ ಕುಂದ್ರ ಕಡಿ, ಏನೋ ಕೆಲಸ ಇಲ್ಲ ಬಗ್ಸಿಲ್ಲ, ಏನಾರು ಒಂದು ಹಚ್ಕೊಂಡ್ ಕುಂದಿರ್ತಿದ್ದಿ.
ನೀವು ಸುಮ್ ಕುಂದ್ರಿ.
ಆ ವಾಕಿಂಗ್ ಮಾಡುವಾಗ ಅಡ್ಡಾಡ ಆ ಕಡೆ ಈ ಕಡೆ ಒಂದಿಟ್ಟು,
ನೀವು ನೀವು ಎಲ್ಲಿ ಅಡ್ಡಾಡ್ತಾರ್ರಿ? ಓ ನನಗೆ ಕಾಲು ಬೇನಾಗೈತಂತ ನಾ ಕೂತೀನಿ ಅಲ್ಲಿ ಬ್ಯಾಸರ ಆಗೈತಂತ.
ಮತ್ತೆ ಕಾಲು ಬೇನೆ ಐತಂದ್ರೆ ಮತ್ತೆ ಕಾಲು ಬಾಯ್ಕೋತ ಕುಂದಿರ್ತೀನಿ ನೋಡು. ಮತ್ತೆ ಹಿಂದಾಗಡಿ ಸುಮ್ ಕುಂದ್ರು ಬಿಟ್ಟು ಕೇಸಿಂದ್ರ ಮಗ ತೆಳಗಾಗ್ಯಾನ ಮಗ ದಪ್ಪಗಾಗ್ಯಾನ ಅನ್ಕೋತ.
ಇದ್ದಿದ್ದಂಗೆ ಹೇಳಿದ್ರ ಹಿಂಗ ಅಕ್ಕವ್ ನೋಡ್ರಿ. ಬರೀ ಇದೇ ಆಯ್ತ್ರಿ ನೀವು ಬಂದನ್ ಸುಟ್ಟು. ಮತ್ತೆ ಏನ್ ಮಾತಾಡ್ತೀರಿ ನೀವು?
ಅಲ್ಲ ಇದ್ದಂಗೆ ಹೇಳಿದ್ರ ನೀ ಏನು ಮಾತಾಡಕ್ ಬರ್ತೀಯಲ್ಲ?
ನೀವು ನೀವು ಮಾತಾಡಕತ್ತೀರಿ, ನಾ ಮಾತಾಡಕತ್ತೀನಿ ಏನ್ರಿ?
ಏ ಒಬ್ರೇ ಈಗ ಬಂದು ಒಂದು ನಿಮಿಷ ಬಂದು ಕುಂದಿರ್ತಿದ್ದಿ, ಯಾವ್ದಾರ ಯಾವ್ದಾರ ಗಂಡ ಗಂಡ ಊಟ ಹಾಕಂಗಿಲ್ಲ, ಅದನ್ನ ಹಾಕಂಗಿಲ್ಲ ಇದನ್ನ ಹಾಕಂಗಿಲ್ಲ, ಬರೀ ಇದೇ ಮಾಡ್ಕೋತ ಕುಂದಿರ್ತೀಯಲ್ಲ, ಬರೀ ಇದನ್ನೇ ಹೇಳ್ತೀವ ನೀನು?
ಸುಮ್ಮ ಬರೋದ ಯಾವಾಗಾರ ಬರ್ತೀನ್ರಿ. ಮತ್ ಏನ್ರಿ, ಏನ್ ತೆಳ್ಳಗಾಗ್ಬಿಟ್ಟನ್ರಿ, ಏನ್ ಐತಿಲ್ರಿ ತೀರಾ? ಒಂದಿಟ್ ದಪ್ಪಗಾರ ಆಗ್ಬೇಕಿಲ್ ನೋಡಕ. ಈಗ ಮತ್ತ ತಂದಿ ಕನಕ ತಂದೆ ಆಗಾಕ್ ಬಂದಾರಿ, ಸ್ವಲ್ಪ ತಂದಿಗತ್ತಾರ ಕನಕ ಬರ್ರಿಲ್ರಿ.
ಹ್ಞೂ ಅದು ಬೆಂಗಳೂರು ಊಟ ಬೇರೆ, ಅಲ್ಲಿ ಊಟ ಬೇರೆ, ಇಲ್ಲಿ ಊಟ ಬೇರೆ.
ಅಲ್ಲಿ ಊಟ ಏನ್ ಬೇರೆ ಇರ್ತೈತ್ರಿ?
ಈಗ ನೀ ಯಾರೇನು ನಿನ್ ತಾರ ಮನ್ಯಾಗ ಹೋಗಿ ನೀ ಏನು ಇಟ್ಟು ದಪ್ಪ ಹಾಕಿದಿ?
ಹ್ಞೂ ಮತ್ರಿ ಎಷ್ಟ್ ದಪ್ಪಾಗಿ ನೋಡ್ರಿ.
ನೀನು ನೋಡಿ ಎಷ್ಟು ಕರ್ಗಾಗಿದಿ.
ಈಗ ಹೊಟ್ಟದಾರ ಎಲ್ಲಾರು ಕರ್ಗಾಕಾರ್ರಿ, ಮತ್ತೇನ್ ಹಾಕಾರ ನಿಮಗ?
ಮತ್ತೆ ಅದಕ್ಕೆ ಹೇಳುದು. ಹ್ಞೂ
ಹಂಗ ಒಂದಿಟ್ ದಪ್ಪರ್ ಮಾಡ್ರಿ. ತಂದೆಗೆ ಹಾಕತಾನ್ರಿ, ತಂದೆಗತ್ತೆ ಕಾರ್ಬೇಕಿಲ್ರಿ ಅವ.
ಏ ಕಾಣ್ತಾನ ತಗೋ.
ಈಗ ಅವನ ಒಂದ್ ಮಗು ಆಗ ಮಗುಗತೆ ಅದ, ಅವನೊಂದ್ ಮಗು ಅಂದ್ರ ನಾಲ್ಕು ಮಂದಿ ಮಗ ಮುಗಿಸಾರಿ ಅಲ್ಲಿ
ಅಟ್ಟೊತ್ತಿಗ ಅವಂಗ ನೀ ತಂದಿಗತಿ ಆಗಂಗಿಲ್ಲ ಅಂತ ಅಂತಿಲ್ಲ, ಅಟ್ಟೊತ್ತಿಗ ಅವ ನೀ ಹಡ್ದು ಕುಳನೆ ಮತ್ತೆ ಹಿಡ್ದಪ್ಪಕನವ.
ನೋಡು ಮಾಡ್ರಿ. ಎಷ್ಟ್ ದಪ್ಪ ಹಾಕಾನ.
ಹಾಂ
ಇಲ್ಲೇ ಇರ್ತಾನಿಲ್ರಿ, ನಾವು ಇಲ್ಲೇ ಇರ್ತೀವಿ, ನೋಡ್ತೀವಿ.
ಹಾಂ ನೋಡಕತ್ತ.
ಹಾಂ, ನಾ ಎಷ್ಟ್ ದಪ್ಪ ಹಾಕಾನ ನೋಡ್ತೀನಿ ರೀ.
ಹ್ಞೂ ಹ್ಞೂ ಹ್ಞೂ
ಅಷ್ಟೊತ್ತಿಗೆ ದಪ್ಪ ಆಗ್ಬೇಕ್ರಿ, ಅಂಕಲ್ ಗತೆ ಆಗ್ಬೇಕ್ರಿ.
ಹ್ಞೂ ನೀ ಏನಿಲ್ಲ ಪಟಕ್ನ ಗಂಡ ಹಿಡ್ದು ಬಿಡು, ದಪ್ಪ ಆಗೇ ಬಿಡ್ತಾನವ.
ಹೆಂಗ್ ನಡಿಬೇಕತ್ ಮಾಡಿರಿ ನಾವು ಗಂಡ ಹಿಡಿಯಲ್ರಿ.
ನೀ ಹೆಣ್ಣಾರ ಹಡಿ ಗಂಡ್ರ ಹಡಿ, ನನ್ನ ತಲೆ ಮತ್ತೆ ಗರಂ ಮಾಡಬೇಡ, ಸುಮ್ಮನೆ ಕೂತ್ ಬಿಡ ಕಡೆ.
ನೀವು ಅಟ್ಟ ಮಾಡ್ರಿ.
ನನ್ಗೆ ಒಳ್ಳೆ ಒಳ್ಳೆ ಮಾತಾಡ್ತೇನೆ ನೀನು?
ಮತ್ತೇನ್ರಿ ಮತ್ತ
ಹಂಗೆ ಒಳ್ಳೆ ಒಳ್ಳೆ ಮಾತಾಡಿದ್ರೆ ನಡೆಯಂಗಿಲ್ಲ ನೋಡು. ಈಗ ಹೇಳ್ತೀನಿ, ಅವ್ ಬರ್ಲಿಂದ್ರ ಆ ಹುಡುಗ ಬರ್ಲಿ, ಆ ಹುಡುಗ ಬರ್ತಡಿ, ಯಾಕೆ ಭಾಳ ಮಾಡಾಕತ್ತಿ ನೀನು?
ಏನ್ ನಡೆಯಲ್ರಿ? ನಡೆಯಲ್ಲ ಅಂದ್ರ ಕುಂದ್ರಸ್ರಿ, ನಡೆಯಲ್ಲ ಅಂದ್ರ ಎಲ್ಲಿ ಅಲ್ಲಿ ಒಳಗ್ ಕೂತ ನೋಡ್ರಿ, ಕರ್ರಿ.
ಏ ಪ್ರೇಮ, ಅವ ಬಂದ್ರ ಏನ್ ಮಾಡ್ತಾನ ಬಿಡು, ಆಟೆ ನೀವೇನಾರು ಮಾಡ್ಕೊತ ಹೋರಿ ಆ ಕಡೆ ಅಂತ ಗಪ್ಪಿರ್ತಾನವ.
ಹೋಲ್ ಬಿಡ್ರಿ. ಇದು ರೀ, ಅಡ್ಗೆ ಏನ್ ಮಾಡ್ತೀರಿ?
ಅಡುಗೆ ಏನಾರು ಮಾಡ್ತೀನವ ಈಗ ಹೊತ್ತಾಗಿಂದ.
ನೀ ಬಿಸಿ ಬಿಸಿ ಮಾಡ್ಕೊಂಡ್ ತಿನ್ರಿ, ಯಾರಿಗ್ ತಿನ್ಬ್ಯಾಡ್ರಿ.
ಹ್ಞೂ, ಅದೇ ಈಗ ಹೊತ್ತಾಗಿಂದ ಮಾಡ್ತೀನಿ.
ಮಾಡಿಟ್ರ ಒಂಥರ ಲದ್ದೆ ಆಗಂಗ ಆಗತ್ರಿ ಅದು.
ಹ್ಞೂ, ಅದೇ.
ಸುಮ್ ಬಿಸಿ ಬಿಸಿದು ಬಿಸಿ ಬಿಸಿ ಮಾಡ್ಕೊಂಡ್ ತಿನ್ರಿ.
ಹ್ಞೂ ಹ್ಞೂ.
ಮೂರ್ ಮಂದಿ ಇರ್ತೀರಿ, ಆರಾಮ ತಿಂದು ಉಂಡು.
ನೀವು ಹುಡುಗ ಭೀ ಹೊತ್ತಾಗಿ ಉಣ್ತಾನ, ನಿಮ್ಮ ಮಾವ ಭೀ ಹೊತ್ತಾಗಿ ಬರ್ತಾನ, 9ಕ್ಕೆ ಬರ್ತಾನ.
ಹೌದ್ರಿ, ಅದ್ಕ ನೀವು ಲೇಟಾಗಿ ಮಾಡ್ರಿ, ಅನ್ಕತನ ಕುಂದ್ರಿ.
ಹ್ಞೂ, ಒಂದು 8ಕ್ಕೆ ಮಾಡ್ತೀನಿ ಅಡುಗೆ.
ಈಗಾರ ಚಾ ಕುಡ್ದಿರಿ?
ಆಟೊತ್ತಿಗೆ. ಹ್ಞೂ, ಆಟೊತ್ತಿಗೆ ಅದೇ ಹೊತ್ತಾಗತ್ತೆ.
ಹಾಂ, ಬಿಸಿ ಬಿಸಿ.
ಅದು ಬೆಕ್ಕಿನ ಮರಿ ನೋಡ, ಯಾರ ತೊಗೊಂಡು ಹೋಗ್ಬಿಟ್ಟಾರ ನೋಡ. ಬೆಕ್ಕಿನ ಮರಿ ಒಂದಿತ್ತು, ಯಾರು ಹೋದಾರೇನು ಓದ್ಬಿಟ್ಟಾರ ನೋಡ.
ಯಾರು ತಗೊಂಡ್ ಹೋದ್ರಿ?
ಹುಡ್ಕಾಡಿ ಹುಡ್ಕಾಡಿ ಸಾಕಾಗೈತಿ.
ಬರೇ ಇದ ಆತ್ ನೋಡ್ರಿ ಮಂದಿದು.
ಅದು ಒದ್ರಾಕತ್ ಬಿಟ್ಟೈತಿ, ಬೆಕ್ಕು ಭೀ ಒದ್ರಾಕತೈತಿ ನಾವು.
ಮಂದಿ ಸುಮ್ಮ ಕುಂದ್ರಲ್ಲ ಅಂತಾರ ನೋಡ್ರಿ, ಏನಾರ ಒಂದ್ ತುಡುಗ್ ಮಾಡ್ಯಾನ ಅದಕ್ ಮಾಡ್ಯಾನ ಅಂತಾರ.
ಕುಂದ್ರಂಗಿಲ್ಲವ ಯವ್ವ. ಹ್ಞೂ, ಆ ಮ್ಯಾಗಿ ಭೀ ಇದೈತವ.
ಹೌದ್ರಾ?
ಹ್ಞೂ, ಅದು ಅಲ್ಲಿ ಎಲ್ಲೇ ಇದೈತಂತವ, ಹುಡ್ರನ್ ಹಾಕತ್ತಿದ್ದು.
ಎಲ್ಲಿದೈತ್ರಿ? ಹೌದ್ರಾ?
ಅದಕ್ಕೊಂದು ತರ್ಬೇಕು ಈ ಕಡೆ.
ಅವ್ ಪ್ರಾಣಿಗಳು ಹೆಂಗ್ ನೋಡ್ರಿ, ಅವಕ್ ಯಾರು ಮನುಷ್ಯರಾದ್ರ ಬಂಟತನ ಮಾಡ್ಬೇಕ್ರಿ.
ಹ್ಞೂ ಹ್ಞೂ.
ಅವಕ್ ಏನ್ ಬನೆತನ ಇಲ್ರಿ, ಏನಿಲ್ರಿ, ದಾದ್ ಮಾಡೋರ್ ಇಲ್ರಿ ಅದಕ್ಕ.
ಏನಿಲ್ಲ. ಹ್ಞೂ, ದೇವ್ರು ಇರ್ತಾನ ಅವಕ್ಕ, ದೇವ್ರು ಇರ್ತಾನ.
ಹಾ ರೀ, ಚಲೋ ಬಿಡ್ರಿ ಅವ್ರ್ದ, ಅದ್ರದ ಚಲೋ ಹೌದಿಲ್ರಿ.
ಹ್ಞೂ ಹ್ಞೂ, ಅವ್ರದ ಚಲೋ.
ಆರಾಮ್ ತಿನ್ಕೋತ ಉಣ್ಕೋತ ಅಡ್ಡಾಡ್ಕೋತ ಇರ್ತಾವ್ರಿ.
ಹ್ಞೂ
ಮನುಷ್ಯರಾದ್ರ ಬನೆತನ ಮಾಡು, ಅದು ಮಾಡು, ಇದು ಮಾಡು ಎಲ್ಲಾ ಇರ್ತಾವ್ರಿ.
ಹ್ಞೂ ಅಂತಾರ. ಆಯ್ತವ, ಈಗ ವಾಕಿಂಗ್ ಮಾಡು, ಒಂದಿಟ್ಟು ಅಡ್ಡಾಡು, ನಿನ್ನ ಆರೋಗ್ಯ ಕಡೆ ಒಂದಿಟ್ಟು ವಿಚಾರ ಮಾಡೇನು.
ಹಾಂ ರೀ. ಹ್ಞೂ ಆಯ್ತು ರೀ.
ಹ್ಞೂ, ಆರಾಮಿರ.
ನಾ ಏನಾರ ಕೇಳ್ತೀನಿ ರೀ, ಮಾಡ್ಕೊಡ್ತೀರಿಲ್ರಿ?
ಹ್ಞೂ, ಮಾಡ್ಕೊಡ್ತೀನಿಲ್ಲ, ಫೋನ್ ಹಚ್ಬಿಡು, ಪಟಕ್ನ ಮಾಡ್ಕೊಡ್ತೀನಿ, ನೀ ಯಾಕೆ ಚಿಂತೆ ಮಾಡ್ತಿ?
ಮಾಡಿ ಕಳಿಸ್. ಹ್ಞೂ ಆಯ್ತು, ಹ್ಞೂ ಆಯ್ತು ಆಡ್ರಿ.
ಹಾಂ
ಹೊತ್ತುನು ಆಗಾಕ್ ಬಂತ್ರಿ, ಹೋಗಿ ಬರ್ಲೇ ರೀ ನಾ?
ಹ್ಞೂ ಹ್ಞೂ, ಹೋಗ್ ಬಾ, ಸಾವ್ಕಾಸ ಸಾವ್ಕಾಸ ಇಳಿ, ಸಾವ್ಕಾಸ ಇಳಿ.
ಹ್ಞೂ ರೀ.
ಹಾಂ, ಸಾವ್ಕಾಸ ಹೋಗು, ಅಲ್ಲಿ ಇದು ಐತಿ.
ಹ್ಞೂ ಹ್ಞೂ ರೀ. ಬಾಯ್ ರೀ.
ಹ್ಞೂ, ಬಾಯ್ ಬಾಯ್.
ಬಾಯ್ ಪೇಮು.